ಇದೇನಿದು ತಿಂದಿರೋ ತಪ್ಪಲೇನು ನೆಟ್ಟಿಗೆ ಇಟ್ಟೋಗಿಲ್ಲ ಇವನು. ಹಾ, ಈ ಕುಡ್ಕೊಂಡು ಸವಾಸ ಬೇಡಪ್ಪ. 1 ರೂಪಾಯಿ ಆದಾಯ ತರಲ್ಲ, ಕುಡ್ದು ಬರ್ತಾನೆ. ನಾನೇ ದುಡ್ದಿರೋದ್ರಾಗೆ ಹೋದ್ರೆ ಹೋಗ್ಲಿ ಅಂತೇಳಿ ಮಾಡಿಕ್ಕದ್ರೆ ಇಂಥ ದಿಮಾಕು ಎಲ್ಲಂದ್ರಲ್ಲಿ ಬಿಸಾಕ್ ಹೋಗೋದು. ಹಾ, ತಟ್ಟೆ ನೋಡು, ಸರಿಯಾಗಿ ತೊಳೆದೂ ಇಟ್ಟಿಲ್ಲ. ಬರ್ಲಿ ಇವತ್ತು ಅವನಿಗೆ. ಹಾ, ಸರಿಯಾಗೈತಿ. ಏನನ್ಕೊಂಬಿಟ್ಟವನಿ ನಾನೇನೇನು ಇವನಿಗೆ ತಂದಾಕಕ್ಕೆ ಆಳ ಗಂಡನಾಗಿ ತಂದಾಕ್ಬೇಕು ಇವನು. ಅದಕ್ಕೆ ಮತ್ತೀಗ ಆ ಶಿಲ್ಪಿ ಎಂಬಳು ಬಿಟ್ಟೋದ್ಲು. ಇವನು ಇಂಥ ಕುಡುಕ್ ನನ್ನ ಮಗ, ಇವನ್ ಕೈ ಇವನ ಹತ್ರ ಹೇಗಕ್ಕಾಗಲ್ಲ ಅಂತಾನೆ. ಹಾ, ಬರ್ಲಿ ಇವತ್ತು ದುಡ್ದು ಕೂಲಿ ದುಡ್ಡ ತಾಂಬಂದ್ ಕೊಡ್ದಂಗಿರ್ಲಿ, ಮುದ್ದೆ ಇಕ್ಕಲ್ಲ. ಹಾ, ಹಂಗ್ ಮಾಡಿದ್ರೆ ಮತ್ತೆ ಗೊತ್ತಾಗದು ಇಂತ ನನ್ನ ಮಗನಿಗೆ. ಹಾ, ಯಾಕೆ ಒತ್ತೊತ್ತಿ ಸರಿಯಾಗಿ ಕೂಳಾಕ್ತೀನಲ್ಲ, ಅದಕ್ಕೆ ದಿಮಾಕ್ ತೋರಿಸ್ತಾನೆ ದಿಮಾಕ. ಹಾ, ಓ ಬಂದ್ರ ಸಾಹೇಬ್ರು? ಎಲ್ಲಿಗೆ ಹೋಗಿದ್ರು? ಎದ್ದಾಗಿದ್ದಾನ.
ಎಲ್ಲಿಗೆ ಹೋಗಾನೆ? ನಾನು ಕೂಲಿ ಹೋಗಿದ್ದೆ ನಾನು. ನಾನು ಎಲ್ಲಿಗೆ ಹೋಗೋಣ? ಯಾಕೆ ಹಿಂಗಾಡ್ತಾ ಇದ್ದೀ ಇವತ್ತು ಬಂದ ತಕ್ಷಣ? ಅಡುಗೆ ಮಾಡಿದ್ದೆ ತಾನೆ?
ಹಾ, ಕೂಲಿ ಹೋಗಿದ್ದ? ಕೂಲಿ ಹೋಗಿದ್ದು ದುಡ್ಡೆಲ್ಲಿ?
ದುಡ್ಡ? ದುಡ್ಡು ಎಲ್ಲೈತೆ? ದುಡ್ಡಿಲ್ಲ ನಂತಗೆ.
ಕೂಲಿ ಹೋದಾರ ಕೊಟ್ಟಿಲ್ವಾ ದುಡ್ಡ? ಹಾ, ಅದೇ ದುಡ್ಡು ಒಂದ್ ವಾರದಿಂದ ಹೋಗ್ತಲೇ ಇದೆಯಾ ತಾನೆ, ಎಲ್ಲಿ ದುಡ್ಡು ಕೊಡಿಲಿ?
ಇದ್ಯಾಕೆ ಸೇಳಿ ಹಿಂಗೆ ಕೇಳ್ತಾ ಇದ್ಯಾ? ಇಷ್ಟು ದಿನ ಏನು ಕೇಳದೆ ಇದ್ದವಳು ಇವತ್ತೇನು ದುಡ್ಡು ಕೇಳ್ತಾ ಇದ್ಯಾ? ಹಾಂ, ಏನಾಗೈತೆ ನಿನಗೆ?
ನನಗೇನು ಆಗಿಲ್ಲ, ನಿನಗೆ ಆಗಿರೋದು. ಹಾ, ತಿಂದಾನು ಪಾತ್ರೆನೂ ಸರಿಯಾಗಿ ತೊಳೆದಿಕ್ಕಿಲ್ಲ. ಹಾ, ತಟ್ಟೆನೂ ಎಲ್ಲಂದ್ರಲ್ಲೇ ಬಿಸಾಕಿ ಅಡಿಗೆ ಮನೆಗೆ ಎಲ್ಲನ ಅನ್ನ ಎಲ್ಲನ ಕಡೆಕೆಲ್ಲ ಚೆಲ್ಲೈತಿ, ಹಂಗೆ ಎಸ್ತೋಗಿದ್ಯಾ ತಿಂದು. ಹಾ, ನಾನು ತರಕಾರಿ ಮಾರ್ಕೊಂಬರಕಂತ ಹೋಗಿದ್ರೆ ಎಲ್ಲನ ತಿಂದು ಎಲ್ಲ ಅಡಿಗೆ ಮನೆ ಎಲ್ಲ ಗಲೀಜು ಮಾಡಿದ್ಯಲ್ಲ. ಹಾ, ಕೊಳಕ್ ನನ್ನ ಮಗನೇ, ನೆಟ್ಟಿಗೆ ಇಕ್ಕೋಗ್ಬೇಕು, ಎಲ್ಲ ಒರೆಸ್ಬೇಕು ಅಂತನ ಗೊತ್ತಾಗಲ್ವಾ? ಹಾ, ಈ ಮನೆಗೆ ಇನ್ಯಾರ ಇದಾರೆ ವರ್ಸಕ್ಕೆ?
ಅಯ್ಯೋ, ಇದ್ಯಾಕೆ ಸೇಳಿ ಇವತ್ತು ಹಿಂಗಾಡ್ತಾ ಇದ್ಯಾ ಭದ್ರಕಾಳಿ ಥರನ? ನಾನೇನು ಮಾಡಿದೆ? ನಾನು ಕೂಲಿ ಹೋಗ್ಬೇಕಾಗಿತ್ತು, ಅದಕ್ಕೆ ಹೋದೆ.
ಕೂಲಿನ ಹೋಗು, ಎಲ್ಗಾನ ಹೋಗು, ನೆಟ್ಟ ತಿಂದನು ಪಾತ್ರೆ ನೆಟ್ಟಿಗೆ ಇಕ್ಕೋಬೇಕು, ತಟ್ಟೆನ ಅಚ್ಚುಕಟ್ಟಾಗಿ ತೊಳೆದಿಕ್ಕೋಬೇಕು. ಎದ್ದಾಗ ತಿಂದಿರೋ ತಟ್ಟೆ ಹಂಗೆ ಐತಲ್ಲ. ಹಾ, ಏನ್ ಇಲ್ಲೇ ನೀನು ಏನನ್ನ ಆಳಿಕೊಂಡಿದೀಯ? ನಾನು ಕೂಲಿ ಹೋಗ್ತಾನೆ ಬಿಡು ಅಂತೇಳಿ ಅಡುಗೆ ಮಾಡಿಕ್ಕಿ ತರಕಾರಿ ಮಾರಕ್ ಹೋದ್ರೆ ನಿನ್ನವು ಇಂಥ ಆಟ ಬೇರೆ. ಹಾ, ದುಡ್ಡು ಬೇರೆ ಕೊಡಲ್ಲ. ಎಲ್ಲಿ ಒಂದು ವಾರದಿಂದ ಕೂಲಿ ಹೋಗಿದೆ ತಾನೆ, ತತ್ತ ಇಲ್ಲಿ. ಹಾ, ದುಡ್ಡು ಕೊಡಿಲಿ.
ದುಡ್ಡು ದುಡ್ಡು ಎಲ್ಲೈತೆ ನನ್ನ ಹತ್ರ? ದುಡ್ಡು ಇಲ್ಲ, ಎಂಥದ್ದು ಇಲ್ಲ, ಎಲ್ಲ ಖರ್ಚಾಗೋಯ್ತು.
ಹಾ, ಖರ್ಚಾಯ್ತು. ಏನು ಖರ್ಚು ಮಾಡ್ದೆ? ಎಣ್ಣೆ ಕುಡ್ದ?
ಅಯ್ಯೋ ಇಲ್ವೇ, ನಿನ್ನ ಹಣೆಗೂ ನಾನು ಎಣ್ಣೆ ಕುಡ್ದಿಲ್ಲ.
ಮತ್ತೆ ಒಂದ್ ವಾರದಿಂದ ಕೂಲಿ ಹೋಗಿರೋ ದುಡ್ಡು ಏನಾಯ್ತು? ಹಾ, ಎಲ್ಲಿ ಕೊಡಿಲಿ ಕೊಡಿಲಿ. ಎಣ್ಣೆ ಕುಡ್ದಿಲ್ಲ ಅಂತಂದ್ರೆ ನಿನ್ ಜೇಬಾಗ ಇರ್ಬೇಕಲ್ಲ.
ಅಯ್ಯೋ, ಇದು ಯಾಕೆ ಸೇಳಿ ಇವತ್ತು ಹಿಂಗಾಡ್ತಾ ಇದೆಯಾ? ಏನೈತಿ ನಿನಗೆ? ನಿನಗೆ ಹುಚ್ಚಿಗೆ ಚಿಡಿತೋ ಹೆಂಗೆ? ಹಾಂ, ಇಷ್ಟು ದಿನ ಸುಮ್ಮನಿದ್ದವಳು ಈಗ ಯಾಕೆ ಹಿಂಗೆ ಖ್ಯಾತಿ ತೆಗಿತಾ ಇದೆಯಾ ದುಡ್ಡು ದುಡ್ಡು ಅಂತಾನ? ಹಾಂ, ಇಷ್ಟು ದಿನ ನೀನೇನು ಕೇಳ್ತಿದ್ದೆ ದುಡ್ಡ?
ಇಷ್ಟ್ ದಿನ ಕೇಳಿರ್ಲಿಲ್ಲ, ಅದಕ್ಕೆ ಇನ್ಮೇಲೆ ಕೇಳ್ತಾ ಇದ್ದೀನಿ. ನೀನು ನೆಟ್ಟಿಗೆ ದುಡ್ದು ತಂದು ಕೊಡ್ಬೇಕು, ಆವಾಗ್ಲೇ ಸಂಸಾರನೂ ನೆಟ್ಟಿಗಿರೋದು. ನಾವು ಒಂದಿಟ್ಟು ದುಡ್ಡು ಮಾಡಕ್ಕಾಗದು. ಹಾ, ಶಿಲ್ಪ ಹೆಂಗೋ ಮನೆ ಬಿಟ್ಟು ಹೋಗಿ ಒಳ್ಳೆ ಕೆಲಸ ಮಾಡ್ಯವಳೆ. ನಾನು ಮನೆ ಬಿಟ್ಟು ಹೋದ್ರೆ ಅಷ್ಟೇನೆ, ನಿನಗೆ ಭಿಕ್ಷೆ ಬೇಡದ ಗತಿ ಆಗುತ್ತೆ. ಸುಮ್ಮನೆ ಕೂಲಿ ಹೋಗಿ ದುಡ್ಡೆಲ್ಲ ನನ್ನ ಕೈಗೆ ತಂದು ಕೊಡ್ಬೇಕು ಅಷ್ಟೇನೆ. ಅವಾಗ್ಲೇನೆ ನಿನಗೆ ಊಟ ಮುದ್ದೆ ಎಲ್ಲನ ಈ ಮನೆಗೆ. ಇಲ್ದಿದ್ರೆ ಯಾವತ್ತೂ ಸಿಗಲ್ಲ, ಊಟನೂ ಸಿಗಲ್ಲ, ಎಂಥದ್ದು ಸಿಗಲ್ಲ. ಭಿಕ್ಷೆ ಬೇಡ್ಕೊಂಡು ತಿನ್ಬೇಕಾಗುತ್ತೆ ನೋಡು. ಹಾ.
ಅಯ್ಯಯ್ಯೋ, ಇದೇನಪ್ಪ ಇದೊಳ್ಳೆ ಸಮಸ್ಯೆ ಬಂತು. ಅವಳಿದ್ದಿದ್ರೆ, ಶಿಲ್ಪ ಇದ್ದಿದ್ರೆ ಇವಳು ಬೈದ್ರೆ ಅವಳು ತಕೆ, ಅವಳು ಬೈದ್ರೆ ಇವಳು ತಕ ಹೋಗ್ಬೋದಾಯ್ತು. ಈಗ ಯಾರು ತಕ ಹೋಗ್ಲಿ? ಅವಳು ತಕೋ ಜಗಳ ಮಾಡ್ಕೊಂಡು ಅವಳು ಮನೆ ಬಿಟ್ಟೋದ್ಲು. ಈಗ ಇವಳೇ ನನ್ನ ಜಗಳ ಮಾಡಿ ಅಡುಗೆ ಮಾಡಿತ್ತಿದ್ರೆ ನಾನು ಎಲ್ಲಪ್ಪ ಉಂಬೋದು? ಅಯ್ಯೋ, ಇವಳು ಹೇಳ್ದಂಗೆ ಆಮೇಲೆ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕಾಗುತ್ತೆ. ಬೇಡಪ್ಪ, ಹೆಂಗೋ ಇಷ್ಟು ದಿನ ನೆಮ್ಮದಿಯಾಗಿ ಉಂಬ್ತಿದ್ದೆ. ಇವಳು ನೋಡಪ್ಪ, ಇವಾಗ ಏನಾನ ದುಡ್ದಿರೋ ದುಡ್ಡೆಲ್ಲ, ಕೂಲಿ ಹೋಗಿರೋ ದುಡ್ಡೆಲ್ಲ ಇವಳು ತಂದು ಕೊಟ್ರೆ ನಾನು ಎಣ್ಣೆ ಕುಡಿಯೋದು ಹೆಂಗೆ? ಹಾಂ, ಅಯ್ಯೋ, ಏನು ಮಾಡಲಿ ಈಗ? ಒಳ್ಳೆ ಇಕ್ಕಟ್ಟಿನ ಪರಿಸ್ಥಿತಿ ಆಯ್ತಲ್ಲ ನಂದು. ದೇವ್ರೇ, ಏನು ಮಾಡಲಿ, ಏನು ಮಾಡಲಿ?
ಏನ್ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ನಾನು ಹೇಳಿದ್ದು ಅರ್ಥ ಆಯ್ತು ತಾನೇ? ದಿನ ಕೂಲಿ ಹೋಗ್ಬೇಕು, ಕೂಲಿ ಹೋಗಿರೋ ದುಡ್ಡೆಲ್ಲ ನನ್ನ ಕೈಗೆ ತಂದು ಕೊಡ್ಬೇಕು. ಅವಾಗಲೇ ನಿನಗೆ ಈ ಮನೆಗೆ ಜಾಗ, ಉಂಬಕ್ ತಿಂಬಕ್ಕೆ ಊಟ, ತಿಂಡಿ, ಕಾಫಿ, ನೀರು ಎಲ್ಲ. ಅಲ್ಲಿವರೆಗೂ ಯಾವತ್ತೂ ಸಿಗಲ್ಲ. ಹಾ, ನೆನಪಲ್ಲಿ ಇಟ್ಕೋ.
ಲೇ ಸೇಳಿ, ಯಾಕೆ ಇದ್ಕಿದ್ದಂಗೆ ಹಿಂಗೆ ಬದಲಾಗ್ಬಿಟ್ಟೆ ನೀನು? ಹಾಂ, ಇಷ್ಟು ದಿನ ಏನು ಕೇಳ್ತಾ ಇರಲಿಲ್ಲ, ಈಗ ಯಾಕೆ ಹಿಂಗೆ ದುಡ್ಡು ತಂದ್ಕೊಡು, ದುಡ್ಡು ಕೊಡು, ತಂದ್ಕೊಡು ಅಂದರೆ ನನಗೆ ಕೂಲಿ ಹೋಗಿರೋ ದುಡ್ಡು ನನಗೆ ಖರ್ಚಿಗೆ ಗಿರ್ಚಿಗೆ ಏನಕ್ಕೂ ಬೇಡವಾ? ಹಾಂ.
ಏನು ದುಡ್ದಿರೋ ದುಡ್ಡೆಲ್ಲ ಖರ್ಚು ಮಾಡ್ತೀಯ, ದಿನ ಕೂಲಿ ಹೋಗ್ತೀಯ ತಾನೇ? ಹಾ, ಹೋಗಿರೋ ದುಡ್ಡೆಲ್ಲನ ಎಣ್ಣೆ ಕುಡ್ದು ಬರ್ತೀಯ. 3 ದಿವಸ ಕೂಲಿ ಹೋಗ್ತೀಯ, 3 ದಿವಸ ಕುಡ್ದು ತೂರ ಆಡ್ತೀಯ ಊರು ತುಂಬಾ. ಹಾ, ಅದ್ ಬೇಕಾಗಿಲ್ಲ. ದಿನ ಕೂಲಿ ಹೋಗು, ವಾರಕ್ಕೊಂದ್ಸಲ ಎಣ್ಣೆ ಕುಡಿ, ನಾನೇ ದುಡ್ಡು ಕೊಡ್ತೀನಿ. ಹಾ, ದಿನ ಕೂಲಿ ಹೋಗಿರೋ ದುಡ್ಡ ನನ್ನ ಕೈಗೆ ತಂದು ಕೊಡು. ಅರ್ಥ ಆಯ್ತಾ?
ನಿನ್ನ ಕೈಗೆ ತಂದು ಕೊಡ್ಬೇಕಾ? ನನಗೆ ಎಣ್ಣೆ ಕುಡಿದಿದ್ರೆ ಇರೋಕ್ಕಾಗಲ್ಲ ಕಣೆ ಸೇಳಿ. ಹಾಂ, ನಿನ್ನ ಕೈಗೆ ತಂದು ಕೊಟ್ರೆ ನಾನು ಎಣ್ಣೆ ಕುಡಿಯೋಕೆ ನಾನು ಯಾರ ಹತ್ರ ಭಿಕ್ಷೆ ಬೇಡಕ್ಕೆ ಹೋಗೋಣ? ಹಾಂ, ಹಂಗೆಲ್ಲ ಕೊಡೋಕ್ಕಾಗಲ್ಲ. ನೀನು ಸುಮ್ಮನೆ ಇರು. ಇಷ್ಟು ದಿನ ಹೆಂಗೆ ನಡ್ಕೊಂಡು ಹೋಗ್ತಿತ್ತೋ ಹಂಗೇನೆ. ಸುಮ್ಮನೆ ಏನೇನೋ ಹೇಳಿ ನಾನು ತಲೆ ಕೆಡಿಸ್ಬೇಡ, ಅಷ್ಟೇನೆ ನೋಡು.
ಇಷ್ಟು ದಿನದ್ದು ಮುಗ್ದೋತು, ಇನ್ಮೇಲೆ ನಾನು ಅಷ್ಟೇನಿ. ಹಾ, ನಾನು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕು ಅಷ್ಟೇನಿ. ಹಾ, ಇಲ್ದಿದ್ರೆ ನಿನಗೆ ಊಟ ತಿಂಡಿ ಯಾತೂ ಇಲ್ಲ.
ಇದು ನನ್ನ ಮನೆ. ನೀನು ಏನಾದ್ರೂ ಊಟ ಕೊಡಲ್ಲ, ತಿಂಡಿ ಕೊಡಲ್ಲ, ದುಡ್ಡು ತಂದು ಕೊಡು ಅಂತ ಗಲಾಟೆ ಗಿಲಾಟೆ ಮಾಡಿದ್ರೆ ಮನೆ ಬಿಟ್ಟು ಕಳಿಸ್ಬಿಡ್ತೀನಿ. ಹಾಂ, ಹುಷಾರು.
ಏಯ್, ಏನು ಹಂಗೆ ಎದುರಿಸ್ತಾ ಇದ್ಯಾ? ಮನೆ ಬಿಟ್ಟು ಕಳಿಸ್ತೀಯ ನೀನ್ ನನ್ನ? ಹಾ, ನೋಕಿರೆ ಮೂರ್ ತಗೋಂಗ ಮೂರ್ ತಕೋಗ್ ಬೀಳಂಗ ಇದೀಯ. ಬರೇ ಎಣ್ಣೆ ಕುಡ್ದು ನಿನ್ನ ಮೈಯಾಗೆ 3 ಪಾವಿನ ಮಾಂಸ ಇಲ್ಲ ಅಂತದ್ರಾಗೆ ನೀನ್ ನನ್ನ ಮನೆ ಬಿಟ್ಟು ಓಡಿಸ್ತೀಯ? ಹಾ, ಆ ಥರ ಎಲ್ಲ ಕನಸುನು ಕಾಣಕ್ ಹೋಗ್ಬೇಡ. ನಿನ್ನೇನು ಇಲ್ಲ, ಎತ್ತಿ ಆಚೆ ಎಸ್ದು ಬಿಡ್ತೀನಿ ಇಲ್ಲಿಂದಾನೇನೆ. ಸುಮ್ಮನೆ ನಾನು ಹೇಳ್ದಂಗೆ ಕೇಳ್ಕೊಂಡು ಕೂಲಿ ಹೋಗಿ ದುಡ್ಡೆಲ್ಲ ನನ್ನ ಕೈಗೆ ತಂದು ಕೊಡ್ಬೇಕು ಅಷ್ಟೇನಿ. ಹಾ.
ಅಯ್ಯಯ್ಯಪ್ಪ, ಇದೇನು ಮಾರಯ್ಯ, ಇವಳು ಹಿಂಗೆ ಒಳ್ಳೆ ರೌಡಿ ಆಡ್ದಂಗೆ ಆಡ್ತಾ ಇದ್ದಾಳೆ. ಹಾಂ, ಎಂದೂ ಹಿಂಗೆ ಆಡಿರಲಿಲ್ಲಪ್ಪ. ಮತ್ತೆ ವಾಪಸ್ ಮನೆಗೆ ಬಂದಾಗಿಂದನ ಸುಮ್ಮನಿದ್ಲು, ಈಗ ಹಳೆ ವರ್ಷ ಮತ್ತೆ ತೆಗಿತಾ ಇದ್ದಾಳೆ. ಇದೇನಪ್ಪ ಇದು? ಈಗಲೇ ಶಿಲ್ಪ ಬೇರೆ ಮನೆ ಬಿಟ್ಟು ಹೋಗ್ಯವಳೆ. ಅಯ್ಯೋ, ಇವಳು ಹೇಳ್ದಂಗೆ ಮಾಡ್ತಾಳೆ. ಅಲ್ಲೇ ಒಂದ್ಸಲ ಇವಳ ಹತ್ರ ಸರಿಯಾಗಿ ಒದೆ ತಿಂದಿದ್ದೆ. ಅಯ್ಯೋ, ಇವಳು ನೋಡು, ನನ್ನೇನೆ ಎತ್ತಿ ಮನೆಯಿಂದ ಆಚೆಗೆ ಹಾಕ್ತೀನಿ ಅಂತಾಳೆ. ಆ, ಅಯ್ಯೋ ದೇವ್ರೇ, ಈಗೇನಪ್ಪ ಮಾಡೋದು?
ಏನ್ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ನಮ್ಮ ಅಣ್ಣಯ್ಯ ಯಾರು ಅಂತ ಗೊತ್ತಲ್ಲ. ಹಾ, ನೀನೇನಾದ್ರೂ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ದಿದ್ರೆ ನಮ್ಮ ಅಣ್ಣಯ್ಯನ ಕರೆಸ್ತೀನಿ. ಹಾ, ನಮ್ಮ ಅಣ್ಣಯ್ಯ ಬಂದ್ರೆ ನಿನಗೆ ಉಳಿಗಾಲ ಇಲ್ಲ. ಈ ಮನೆಯೆಲ್ಲ ಈ ಊರೇ ಬಿಟ್ಟು ಓಡೋಗ್ಬೇಕಾಗತ್ತೆ ಎಲ್ಲಾದ್ರೂ. ಹಾ, ಅರ್ಥ ಆಯ್ತಾ?
ನಿಮ್ಮ ಅಣ್ಣಯ್ಯನ? ಅಯ್ಯೋ, ನಿನ್ನ ಕಾಟನೇ ಸಹಿಸ್ಕೊಂಬಕ್ಕಾಗಲ್ಲ ಅಂತಂದ್ರೆ ನಿಮ್ಮ ಅಣ್ಣಯ್ಯನ ಬೇರೆ ಕರೆಸ್ತೀಯೇನೆ ಸೇಳಿ. ಅಯ್ಯೋ, ಇದು ಒಳ್ಳೆ ಸವಾಸ ಆಯ್ತಲ್ಲ. ಈಗ ಏನು ಮಾಡಲಿ?
ಏನು ಮಾಡಂಗಿಲ್ಲ. ಹಾ, ನಾನು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕು ಅಷ್ಟೇನಿ. ಕೂಲಿ ಹೋಗಿರೋ ದುಡ್ಡೆಲ್ಲ ತಂದು ಕೊಡ್ಬೇಕು ನನ್ನ ಕೈಗೆ, ಅರ್ಥ ಆಯ್ತಾ? ತಂದು ಕೊಟ್ರೆ ಮಾತ್ರ ನಾಳೆಯಿಂದ ಊಟ, ಇಲ್ದಿದ್ರೆ ಊಟನೂ ಇಲ್ಲ ಎಂಥದ್ದು ಇಲ್ಲ, ಕಲ್ ತಿನ್ಬೇಕಾಗತ್ತೆ ಕಲ್ಲ. ಹಾ, ನನ್ನ ಮನೆಯಿಂದ ಓಡಿಸ್ಬೋದು ಅಂತ ಅನ್ಕೊಂಡಿದ್ರೆ ಅದೆಂದಿಗೂ ಸಾಧ್ಯ ಇಲ್ಲ. ಹಾ, ನೀನೇ ಮನೆ ಬಿಟ್ಟು ಹೋಗ್ಬೇಕಾಗುತ್ತೆ. ನಿಂದೆ ಆಗಿರ್ಬೋದು ಮನೆ, ನಿನ್ನ ಹೆಸರಿಗೆ ಇರ್ಬೋದು, ಆದ್ರೆ ನನಗೂ ಹಕ್ಕೈತಿ ಮನೆಯಾಗೆ, ಹೋಗು ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ ನೀನು. ಹಾ, ನಾನು ಹೋದ ಇಷ್ಟಕ್ಕೂ ನೀನೆಲ್ಲಿ ಈ ಮನೆಗಿರ್ಬೇಕು? ನಿನಗೆ ಗುಂಡ್ರು ಗೋವಿದ್ದಂಗೆ ಅಲ್ಲೆಲ್ಲಾದ್ರೂ ಕುಡ್ದು ಎಲ್ಲನ ಯಾರ ಮಂತಗನ ಬಿದ್ದಿರ್ಬೇಕಾಗುತ್ತೆ ಅಷ್ಟೇನೆ, ಮನೆ ಮಠ ಇಲ್ದಂಗೆ. ಹಾ, ಯೋಚನೆ ಮಾಡು. ನಿನಗೆ ಒತ್ತಿಗೆ ಸರಿಯಾಗಿ ಕೂಡಬೇಕು ಅಂದ್ರೆ ನಾನು ಹೇಳ್ದಂಗೆ ಕೇಳ್ಕೊಂಡು ದುಡ್ಡೆಲ್ಲ ತಂದು ನನ್ನ ಕೈಗೆ ಕೊಡಬೇಕು ಅಷ್ಟೇನೆ. ಹಾ.
ಸರಿ ಸರಿ ಆಯಿತು.
ಸರಿ, ಕುಕ್ಕರ್ ಬಡಿ, ಉಂಬ ಕಿಕ್ಕ ಬರ್ತೀನಿ, ಇಬ್ರು ಕುಕ್ಕೊಂಡು ಉಂಬನ ಇವತ್ತೊಂದು ದಿವಸ. ಹಾ, ನಾಳೆಯಿಂದ ದುಡ್ಡು ತಂದ್ರೆ ಮಾತ್ರ.
ಅಯ್ಯೋ ದೇವ್ರೇ, ಇವಳೇನಪ್ಪ ಇವಳು ಸೇಳಿ ಹಿಂಗಾಡ್ತಾ ಇದ್ದಾಳೆ.
ಆ ಮೊದ್ಲು ಹೊಸ್ದಾಗಿ ಮದುವೆ ಆಗಿ ಬಂದಾಗ ನಿನಗೆ ಕೊಟ್ಟಿದ್ನಲ್ಲ ಏಟು, ಮರ್ತೋಯ್ತಾ?
ಅಯ್ಯೋ, ಹೋಗಿ ಕೊಡ್ತೀನಿ. ತಿರ್ಗಾ ಅಲ್ಲಿಗೆ ಬೇರೆ ಹೋಗಿ ಇನ್ನು ಏನೇನೋ ಹೇಳ್ತಾ ಇದ್ದಾಳೆ. ನಾನೇನು ಹೆದರಿಕೆ ಮೇಲೆ ಹೋಗು ಸುಮ್ಮನೆ ಕೊಡ್ತೀನಿ ಅಂದಮೇಲೆ ಕೊಡ್ತೀನಿ, ಹೋಗು ಸುಮ್ಮನೆ ಮುದ್ದೆ ಇಕ್ಕೆಮರಗೆ ಹೋಗಿ ಉಂಬಾನ ಉಂಡು ಮನಿಕಮನ. ಅಯ್ಯೋ, ಶಿಲ್ಪನೇ ಎಷ್ಟೋ ವಾಸಿ ಅನ್ಸುತ್ತೆ. ಏನೋ ಎದಿಸಿದ್ರೆ ಹಂಗು ಹಿಂಗು ಕುಡಿಯೋಕ್ಕೆ ದುಡ್ಡೂ ಕೊಡಾಳು. ಅವಳ ಹತ್ರನೂ ಜಗಳ ಮಾಡ್ಕೊಂಡು ಅವಳನ್ನೂ ಮನೆ ಬಿಟ್ಟು ಹೋಗಂಗೆ ಮಾಡಿದೆ. ಈಗ ಇವಳು ನೋಡಿದ್ರೆ ನಂದೇ ದರ್ಬಾರು ಅನ್ನಂಗೆ ಎದುರಿಸ್ತಾ ಇದ್ದಾಳೆ. ದುಡ್ದಿದ್ದೆಲ್ಲ ದುಡ್ಡು ತಂದು ಕೊಡಬೇಕು ಅಂತಾನ. ದುಡ್ದಿದ್ದೆಲ್ಲ ದುಡ್ಡು ಇವಳು ತಾನ ಇವಳಿಗೆ ಕೈ ಕೊಟ್ಟರೆ ನನಗೆ ಕುಡಿಯೋಕೆ ಹೆಂಗೆ ಮಾಡೋಣಪ್ಪ? ಹಾಂ, ಅಯ್ಯೋ, ಇದೊಳ್ಳೆ ಪಜೀತಿ ಆಯ್ತಲ್ಲಪ್ಪ. ಹೆಂಗೋ ಇಬ್ಬರು ಹೆಂಡ್ತಿಯರು ಇದ್ದಾರೆ, ಅವರವರೇ ಜಗಳ ಮಾಡ್ಕೊಂಡು ನಾನು ಚೆನ್ನಾಗಿ ನೋಡ್ಕೊಂತಾರೆ ಅಂತಿದ್ದೆ. ಇಷ್ಟು ದಿನ ಹಂಗೆ ನಡೀತಾ ಇತ್ತು ಇಬ್ಬರು ಒಂದೇ ಮನೆಗಿದ್ದಾಗ. ಈ ಶಿಲ್ಪ ಮನೆ ಬಿಟ್ಟು ಹೋದಾಗಿಂದನ ಈ ಸೇಳಿ ನನ್ನ ಮೇಲೆ ರೇಗಾಡ್ತಾ ಇದ್ದಾಳೆ, ದುಡ್ದಿದ್ದೆಲ್ಲ ತಂದ್ಕೊಡು ಹಂಗೆ ಹಿಂಗೆ ಅಂತಾನ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಊಟ ಬೇಕು ಅಂದರೆ ದುಡ್ಡ ತಂದು ಕೊಡಲೇಬೇಕು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.